ದುರಾಡಳಿತ ನಡೆಸುತ್ತಿರುವ ರಾಜರನ್ನ ಬುಡಮೇಲು ಮಾಡಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಸಂಪದ್ಭರಿತ ಭಾರತವನ್ನ ಕಟ್ಟುವ ಕಾಲ ಬಂದಿದೆ. ವಿದೇಶಿ ಆಕ್ರಮಣರಿಂದ ನನ್ನ ತಾಯಿ ನೆಲವನ್ನ ರಕ್ಷಿಸಿ ಸುಭದ್ರ ಆಡಳಿತ ನೀಡುವುದೇ ನನ್ನ ಮುಖ್ಯ ಗುರಿ. ಎರಡ್ ಸಾವಿರದ ಮುನ್ನೂರ ವರ್ಷಗಳ ಹಿಂದೆ ಹೀಗೆಂದು ಶಪಥ ಮಾಡಿದ ತಕ್ಷಶಿಲೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕನೇ ಈ ಚಾಣಕ್ಯ. ಇತಿಹಾಸದ ಪುಟಗಳಲ್ಲಿ ಇಂದಿಗೂ ಅಚಲವಾಗಿ ಉಳಿದಿರುವ ಕ್ರಾಂತಿಕಾರಿ ಸಮಾಜಶಾಸ್ತ್ರಜ್ಞನ ಬಗ್ಗೆ ತಿಳ್ಕೊಳ್ತಾ ಹೋದ್ರೆ ಇಂದಿನ ಯುವಕರ ಮೈ ನರನಾಡಿಗಳೆಲ್ಲ ಒಂದು ಕ್ಷಣ ಜುಮ್ಮೆನಿಸುತ್ತೆ. ಹಾಗಾದ್ರೆ ಅಖಂಡ ಭಾರತದ ಕನಸನ್ನ ಹೊತ್ತ ಈ ಮಹಾ ಮೇಧಾವಿ ಇಂದಿನ ಯುವಕರಿಗೆ ಹೇಳಿರೋ ಸಂದೇಶವಾದ್ರೂ ಏನು? ಬನ್ನಿ ನೋಡೋಣ. ನಿಮ್ಮಲ್ಲಿ ಬರೀ ಒಳ್ಳೆಯ ಗುಣಗಳೇ ಇದ್ರೆ, ನೀವು ಸತ್ಯವಾದಿಗಳೇ ಆಗಿದ್ರೆ, ನೀವು ನಿಷ್ಠಾವಂತರು ಹಾಗೆ ಉದಾತ್ತ ಮನಸ್ಸಿನವರಾಗಿ ಬೇರೆಯವರಿಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾ ಇದ್ರೆ ನಿಮ್ಮ ಒಳ್ಳೆಯತನವನ್ನ ದುರುಪಯೋಗ ಪಡಿಸ್ಕೊಳ್ಳೋಕೆ ತುಂಬಾ ಜನರು ಕಾಯ್ತಾ ಕೂತಿರ್ತಾರೆ. ಹಾಗಾಗಿ ನೀವು ಒಳ್ಳೆಯವರಾಗಿರೋದರ ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟವರಾಗಿಯೂ ಕೂಡ ಇರಬೇಕು. ನಿಮ್ಮ ಮಾತು ಯಾವಾಗಲೂ ನೇರವಾಗಿರ್ಬೇಕು. ಅಂದ್ರೆ ನೀವು ಏನನ್ನ ಹೇಳ್ತಾ ಇದ್ದೀರೋ ಅದನ್ನೇ ಮಾಡಬೇಕು. ನೀವು ಬೇರೆಯವರಿಗೆ ಉಪದೇಶ ಮಾಡಿ ನೀವು ಆ ಕೆಲಸವನ್ನ ಮಾಡದಿದ್ರೆ ನೀವೊಬ್ರು ಮೋಸಗಾರರಾಗಿರ್ತೀರಾ, ನೀವೊಬ್ರು ವಂಚಕರಾಗಿರ್ತೀರಾ. ನಿಮ್ಮ ಬದುಕಿಗೆ ನೀವು ಏನ್ ಮಾಡ್ಬೇಕು, ನೀವು ಯಶಸ್ಸು ಗಳಿಸಲು ಏನ್ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಹಾಗೆ ಏನ್ ಮಾಡಬಾರ್ದು, ಯಾರ ಬಳಿ ಹೇಗೆ ನಡ್ಕೋಬೇಕು, ಯಾರನ್ನ ಎಷ್ಟು ನಂಬಬೇಕು ಹಾಗೆ ಎಷ್ಟು ನಂಬಾರ್ದು, ಈ ರೀತಿಯ ಬದುಕಿನ ಪ್ರತಿಯೊಂದು ಸೂಕ್ಷ್ಮ ವಿಚಾರಗಳನ್ನ ನೀವು ಚೆನ್ನಾಗಿ ತಿಳ್ಕೊಂಡಿರ್ಲೇಬೇಕು. ನೋಡಿ, ಇಡೀ ಪ್ರಪಂಚದಲ್ಲಿ ತುಂಬಾ ಗ್ರೇಟ್ ಅನ್ನಬಹುದಾದ ಸಮಾಜಶಾಸ್ತ್ರಜ್ಞರು ಮೂರು ಜನ ಇದ್ದಾರೆ. ಮೊದಲನೆಯವರು ಚೀನಾದ ಕನ್ಫ್ಯೂಷಿಯಸ್, ಎರಡನೆಯವರು ಇಟಲಿಯ ಮಾಚಿವೆಲ್ಲಿ, ಹಾಗೆ ಮೂರನೆಯವರೇ ಈ ಚಾಣಕ್ಯ. ಈ ಚಾಣಕ್ಯರನ್ನ ಭಾರತದ ಮಾಚಿವೆಲ್ಲಿ ಎಂದು ಕೂಡ ಹೇಳ್ತಾರೆ. ಈ ಚಾಣಕ್ಯನ ಮಾತುಗಳು ಎಷ್ಟು ವಾಸ್ತವವಾಗಿ ಕ್ರಾಂತಿಕಾರಿಯಾಗಿದ್ವು ಅಂದ್ರೆ, ಇವರು ಹೇಳ್ತಾರೆ, ಇಡೀ ಲೋಕದಲ್ಲಿ ತುಂಬಾ ಬಂಧನಗಳು ಇದ್ರೂ ಕೂಡ ಅವೆಲ್ಲಕ್ಕಿಂತ ಪ್ರೇಮ ಬಂಧನವು ತುಂಬಾ ಪ್ರಭಾವಶಾಲಿಯಾಗಿರುತ್ತೆ. ಈ ಬಂಧನದಲ್ಲಿ ಸಿಲುಕಿ ಹಾಕಿಕೊಂಡವನು ಬದುಕಲ್ಲಿ ತುಂಬಾ ನೋವು ಅನುಭವಿಸಬೇಕಾಗುತ್ತೆ. ಆಪತ್ಕಾಲೆ ವಿಪರೀತ ಬುದ್ಧಿ ಅನ್ನೋ ಮಾತು ಲೋಕವಿಖ್ಯಾತಿಯಾಗಿದೆ. ಯಾರಿಗೆ ವಿನಾಶಕಾಲ ಹತ್ತಿರ ಬರುತ್ತೋ ಆಗ ಅವನ ಬುದ್ಧಿ ತನ್ನ ಹಿಡಿತದಲ್ಲಿ ಇರೋದಿಲ್ಲ. ಪ್ರೀತಿ ಪ್ರೇಮ ಎಂಬ ಬಲೆಯಲ್ಲಿ ಸಿಲುಕಿ ಹಾಕಿಕೊಂಡವನು ತನ್ನ ಬುದ್ಧಿಯನ್ನ ಮೋಹದ ಕೈಗೆ ಕೊಟ್ರೆ ಅವನ ಬದುಕೇ ನಾಶವಾಗಿ ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಎಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತೀವೋ ಅದು ತುಂಬಾನೇ ಮುಖ್ಯವಾಗುತ್ತೆ ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಆಚಾರ್ಯ ಚಾಣಕ್ಯರು ಈ ಸ್ತ್ರೀಯರ ಬಗ್ಗೆ ಕೆಲವೊಂದು ಕಠಿಣವಾದ ಮಾತುಗಳನ್ನ ಆಡ್ತಾರೆ. ಸುಳ್ಳು ಹೇಳೋದು, ದುಡುಕಿ ಏನನ್ನಾದ್ರೂ ಮಾಡೋದು, ಮಾಯೆ ಎಂಬ ಬಲೆ ಬೀಸೋದು, ಅತಿಯಾಸೆ, ಇವು ಸ್ತ್ರೀಯರಿಗೆ ಹುಟ್ಟಿನಿಂದಲೇ ಬಂದಿರುತ್ತೆ ಅನ್ನೋದು ಚಾಣಕ್ಯರ ನಂಬಿಕೆ.
ಹಾಗೆ ಇವರು ಮುಂದೆ ಹೇಳ್ತಾರೆ, ಹೆಂಗಸರು ಗಂಡಸರಿಗಿಂತ ಎರಡು ಪಟ್ಟು ಜಾಸ್ತಿ ತಿಂತಾರಂತೆ. ಹೆಂಗಸರ ಬುದ್ಧಿಶಕ್ತಿ ಗಂಡಸರಿಗಿಂತ ನಾಲ್ಕು ಪಟ್ಟು ಜಾಸ್ತಿ ಇರುತ್ತಂತೆ. ಹಾಗೆ ದುಡುಕುವ ಸ್ವಭಾವ ಹೆಂಗಸರಲ್ಲಿ ಆರು ಪಟ್ಟು ಜಾಸ್ತಿ ಇರುತ್ತಂತೆ. ಹಾಗೆ ಕಾಮ ಅಂದ್ರೆ ಸೆಕ್ಸ್ ಅನ್ನೋದು ಹೆಂಗಸರಲ್ಲಿ ಎಂಟು ಪಟ್ಟು ಜಾಸ್ತಿ ಇರುತ್ತೆ ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಜಾತಿಯ ವಿಚಾರದಲ್ಲಿ ಆಚಾರ್ಯರ ಮಾತು ತುಂಬಾ ವಿಚಿತ್ರ ಹಾಗೂ ವಿಭಿನ್ನವಾಗಿದೆ. ಅವರು ಹೇಳ್ತಾರೆ, ಮೇಲ್ಜಾತಿಯವರಿಗೆ ಅಗ್ನಿಯೇ ಗುರುವಾದ್ರೆ ಬೇರೆ ಎಲ್ಲ ಜಾತಿಯವರಿಗೆ ಬ್ರಾಹ್ಮಣನೇ ಗುರುವಾಗಿರ್ತಾರೆ. ಹೆಂಡತಿಗೆ ಗಂಡನೇ ಗುರುವಾದ್ರೆ ಅಭ್ಯಾಗತನು ಎಲ್ಲರಿಗೂ ಗುರು ಎಂದು ಆಚಾರ್ಯರು ಹೇಳ್ತಾರೆ. ಈ ಅಭ್ಯಾಗತ ಅಂದ್ರೆ ಅತಿಥಿ, ಆಗಂತುಕ, ಆಮಂತ್ರಿಕ ಹಾಗೂ ನೆಂಟರು ಎಂದರ್ಥ. ನೋಡಿ, ಗೌರವ, ಕೆಲಸ, ನೆಂಟರು ಹಾಗೆ ಅವಕಾಶ ಇವು ಮನುಷ್ಯನ ಮೂಲಭೂತ ಅಗತ್ಯಗಳು. ಇವು ಇಲ್ಲದ ಜಾಗದಲ್ಲಿ ನಾವು ಯಾವತ್ತಿಗೂ ಕೂಡ ಇರಬಾರ್ದು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಯಾವ ಜಾಗದಲ್ಲಿ ನಮ್ಮ ಗೌರವಯುತವಾದ ಬದುಕಿಗೆ ಅವಕಾಶ ಇಲ್ಲವೋ ಅಂತ ಸ್ಥಳವನ್ನ ಬಿಟ್ಟು ಬಿಡೋದೇ ಒಳ್ಳೆಯದು. ನಿಜ ಹೇಳ್ಬೇಕಂದ್ರೆ ನಿಮಗೆ ಗೌರವ ಸಿಗದ ಜಾಗದಲ್ಲಿ ಇರೋದೇ ದೊಡ್ಡ ತಪ್ಪು ಎಂಬುದು ಆಚಾರ್ಯ ಚಾಣಕ್ಯರ ಮಾತು. ಈ ಆಚಾರ್ಯರು ಬದುಕಿನ ನಿಜವಾದ ಸತ್ಯದ ಬಗೆಗೆ ಇನ್ನೂ ತುಂಬಾ ಚೆನ್ನಾಗಿ ಹೇಳ್ತಾರೆ. ನಮ್ಮ ಊಹೆಗೂ ಮೀರಿ ಅಪಾಯಗಳು ಬಂದಾಗ ನಾವು ಅದನ್ನ ಎದುರಿಸುವ ಸಾಹಸ ಮಾಡದೆ ಅಲ್ಲಿಂದ ತಪ್ಪಿಸಿಕೊಂಡು ಹೋಗೋದೇ ಒಳ್ಳೆಯದು ಎಂದು ಹೇಳ್ತಾರೆ. ನೋಡಿ, ಅತಿಯಾದ ಮಳೆಗಾಲ ಅಥವಾ ಬರಗಾಲ ಅಥವಾ ವಿಪರೀತ ರೋಗ ಹರಡುವಿಕೆ ಇವುಗಳನ್ನ ನಮ್ಮಿಂದ ತಡೆಯೋಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅಂತಹ ಸ್ಥಳದಿಂದ ಓಡಿ ಹೋಗೋದೇ ಒಳ್ಳೆಯದು ಎಂದು ಹೇಳ್ತಾರೆ. ಚಾಣಕ್ಯರು ಮತ್ತೊಂದು ಮಾತು ಹೇಳ್ತಾರೆ, ಈ ಮೋಸಗಾರರು ಹಾಗೆ ಅವಮಾನಿಸುವವರು ಹಾಗೆ ದುಷ್ಟರು ಇವರು ಪ್ರಳಯದಷ್ಟೇ ಶಕ್ತಿಶಾಲಿಗಳು. ಅಂಥವರನ್ನ ಸರಿಪಡಿಸುವ ಸಾಹಸವನ್ನ ಯಾವತ್ತಿಗೂ ಕೂಡ ನಾವು ಮಾಡಬಾರ್ದು. ಅಥವಾ ಅವ್ರ ಜೊತೆ ಸೇರಿ ನನ್ನ ಒಳ್ಳೆಯತನವನ್ನ ಉಳಿಸ್ಕೊಳ್ತೇನೆ ಎಂಬ ಮೂರ್ಖತನದ ಕೆಲಸವನ್ನ ಯಾವತ್ತೂ ಕೂಡ ಮಾಡಬಾರ್ದು. ನೋಡಿ, ಈ ದುಷ್ಟರು ಯಾವತ್ತಿಗೂ ಕೆಟ್ಟವರೇ ಆಗಿರ್ತಾರೆ, ಅವರಿಂದ ಏನೂ ಅನುಕೂಲವಾಗೋದಿಲ್ಲ. ಹಾಗಾಗಿ ದುಷ್ಟರಿಂದ ದೂರವಿರೋದೇ ಒಳ್ಳೆಯದು ಎಂಬುದು ಆಚಾರ್ಯ ಚಾಣಕ್ಯರ ಮಾತು. ಒಬ್ಬ ಹೆಂಗಸು ಗಂಡನ ಮನೆ ಬಿಟ್ಟು ಬೇರೆ ಮನೆಯಲ್ಲಿದ್ರೆ ಆಕೆ ನೆಮ್ಮದಿಯಿಂದ ಇರೋದಕ್ಕೆ ಆಗೋದಿಲ್ಲ. ಆಕೆ ಅಸಹಾಯಕಳಾಗಿರ್ತಾಳೆ, ಇನ್ನೊಬ್ಬರ ಬಂಧನದಲ್ಲಿರ್ತಾಳೆ. ಅವಳು ಜೀವನ ಪೂರ್ತಿ ಕೊರಗುತ್ತಾ ಇರಬೇಕಾಗುತ್ತೆ. ಒಂದು ಹೆಣ್ಣಿಗೆ ಗಂಡನ ಮನೆಯೇ ಸುರಕ್ಷಿತವಾಗಿರುತ್ತೆ. ಅವಳಿಗೆ ತನ್ನ ಗಂಡನೇ ಎಲ್ಲವೂ ಆಗಿರ್ತಾನೆ. ಅದು ದೈಹಿಕವಾಗಿರಲಿ ಅಥವಾ ಭಾವನಾತ್ಮಕವಾಗಿಯೇ ಆಗಿರಲಿ. ಹೆಣ್ಣಿಗೆ ಗಂಡನ ಆಸರೆಯೇ ಬಹುಮುಖ್ಯವಾದದ್ದು ಎಂದು ಆಚಾರ್ಯರು ಹೇಳ್ತಾರೆ. ನಾವು ನಿಂತ ನೀರಾಗಬಾರದು, ಮುಂದೆ ಸಾಗುತ್ತಲೇ ಇರಬೇಕು. ಮುಂದೆ ಚಾಣಕ್ಯರು ಹೇಳ್ತಾರೆ, ನಿಮ್ಮ ಕೆಲಸ ಮುಗಿದ್ಮೇಲೆ ನೀವು ಆ ಸ್ಥಳ ಬಿಟ್ಟು ಮುಂದೆ ಹೋಗೋದೇ ಒಳ್ಳೆಯದು ಎಂದು ಹೇಳ್ತಾರೆ. ನೋಡಿ, ಒಬ್ಬ ಪುರೋಹಿತ ದಕ್ಷಿಣೆ ಪಡ್ಕೊಂಡ ಮೇಲೂ ಕೂಡ ಅದೇ ಮನೆಯಲ್ಲಿದ್ರೆ ಅವನು ಮುಂದೆ ಅವಮಾನಗಳನ್ನ ಅನುಭವಿಸುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಅವನು ಕೆಲಸ ಆದ್ಮೇಲೆ ಆ ಸ್ಥಳದಿಂದ ಹೊರಡೋದೇ ಒಳ್ಳೆಯದು. ಹಾಗೆ ವಿದ್ಯಾಭ್ಯಾಸ ಮುಗಿದ್ಮೇಲೆ ಶಿಷ್ಯನಾದವನು ಗುರುವಿನ ಮೇಲಿನ ಅತಿಯಾದ ಪ್ರೀತಿಯಿಂದ ಗುರುವಿನ ಬಳಿಯೇ ಇದ್ಬಿಟ್ರೆ ಏನಾಗುತ್ತೆ? ಅವನ ಮುಂದಿನ ಭವಿಷ್ಯ ರೂಪಿಸ್ಕೊಳ್ಳೋಕೆ ಆಗೋದಿಲ್ಲ.
ಹಾಗೆ ಅವನು ಮತ್ತೊಬ್ಬ ಶಿಷ್ಯನ ಕಲಿಕೆಯ ಅವಕಾಶವನ್ನ ಕಿತ್ತುಕೊಂಡಂತಾಗ್ಬಿಡುತ್ತೆ. ಹಾಗಾಗಿ ನಮಗೆ ನಮ್ಮ ಬದುಕಿನ ಉದ್ದೇಶ ತಿಳಿದಿರ್ಬೇಕು. ನಮ್ಮ ಬದುಕಿಗಾಗಿ ನಮ್ಮ ಪ್ರಯಾಣ ಯಾವತ್ತಿಗೂ ನಿರಂತರವಾಗಿರ್ಬೇಕು. ಈ ಸಾವಿನ ಬಗೆಗೆ ಆಚಾರ್ಯ ಚಾಣಕ್ಯರ ಯೋಚನೆ ನಿಜಕ್ಕೂ ಅಗಾಧವಾದದ್ದು. ಈ ಆಚಾರ್ಯರು ಹೇಳ್ತಾರೆ, ಒಂದು ಮನೆಯಲ್ಲಿ ಹತ್ತು ಜನರಿದ್ರೆ ಆ ಹತ್ತು ಜನರ ಬದುಕಿನ ಉದ್ದೇಶ ಬೇರೆ ಬೇರೆ ಆಗಿರುತ್ತೆ. ಆದ್ರೆ ಅವರೆಲ್ಲರ ನಡುವೆ ಇರುವಂತಹ ಪ್ರೀತಿ ಅವರನ್ನ ಒಟ್ಟಿಗೆ ಇರುವಂತೆ ಮಾಡಿರುತ್ತೆ. ಆದ್ರೂ ಕೂಡ ಪ್ರತಿಯೊಬ್ಬರು ತಮ್ಮದೇ ಆದಂತಹ ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಿರ್ತಾರೆ. ಈ ಒಂದು ಹಂತದಲ್ಲಿ ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಆಗ್ಬೋದು, ಅದು ಸಾವಿನ ರೂಪದಲ್ಲೇ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ನಾವು ದುಃಖ ಪಡುವಂತಹ ಅವಶ್ಯಕತೆ ಇರೋದೇ ಇಲ್ಲ. ಯಾಕಂದ್ರೆ ನಮ್ಮ ದೇಹವನ್ನೇ ತಗೊಳ್ಳಿ, ಇದು ಒಂದಲ್ಲ ಒಂದು ದಿನ ನಮ್ಮಿಂದ ದೂರವಾಗಿ ಆಗುತ್ತೆ. ಇನ್ನು ನಮ್ಮ ಜೊತೆ ಇರುವಂತಹ ಸಂಬಂಧಗಳು ದೂರವಾಗೋದ್ರಲ್ಲಿ ಆಶ್ಚರ್ಯವೇನಿದೆ? ಹಾಗಾಗಿ ಯಾರೂ ಕೂಡ ಸಂಬಂಧಗಳಲ್ಲಿ ಬಂದಿ ಆಗ್ಬೇಡಿ ಎಂದು ಆಚಾರ್ಯರು ಹೇಳ್ತಾರೆ. ಅವಮಾನ ಅಪಮಾನಗಳ ಬಗ್ಗೆ ಆಚಾರ್ಯರು ಏನ್ ಹೇಳ್ತಾರೆ ಬನ್ನಿ ನೋಡೋಣ. ನಮ್ಮಂತ ಬಡವರಿಗೆ ಅವಮಾನ ಆಗೋದು ಬೇರೆಲ್ಲೂ ಅಲ್ಲ, ನಮ್ಮ ಸಂಬಂಧಿಕರ ಮನೆಯಲ್ಲಿ. ಅವರಿಗೆ ನಮ್ಮನ್ನ ಆಡ್ಕೊಂಡು ನಗೋದ್ರಲ್ಲಿ ಏನೋ ಒಂದ್ ರೀತಿ ಖುಷಿ ಇರುತ್ತೆ. ಅದರಲ್ಲೂ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲದಿರುವಾಗ ಸಂಬಂಧಿಕರ ಮನೆಗೆ ಹೋಗಿ ಕೂತ್ರೆ ಮಾತ್ರ ಮುಗ್ದೋಯ್ತು. ಅವರು ಆಡೋ ಪ್ರತಿ ಮಾತಿನಲ್ಲೂ ಅವಮಾನ ಇರುತ್ತೆ. ಅವರು ಆಡೋ ಎಲ್ಲ ಮಾತು ಅಪಹಾಸ್ಯ ಮಾಡಿದಂತಿರುತ್ತೆ. ಅವರು ಕೊಡೋ ಅನುಕಂಪದ ಊಟ ವಿಷಕ್ಕಿಂತಲೂ ಕಡೆಯಾಗಿರುತ್ತೆ. ನೋಡಿ, ಅಂತಹ ಬದುಕು ನಡೆಸೋ ಬದಲಿಗೆ ಕೂಲಿ ನಾಲಿ ಮಾಡಿಕೊಂಡು ಬದುಕೋದೇ ಒಳ್ಳೇದು ಎಂಬುದು ಆಚಾರ್ಯ ಚಾಣಕ್ಯರ ಮಾತಾಗಿದೆ. ಹಾಗಾಗಿ ನಾವು ಮೊದಲು ಬದುಕಿನ ನಿಜವಾದ ಸತ್ಯ ತಿಳ್ಕೊಂಡು ಜೀವನ ಮಾಡಬೇಕು. ಭಾವನೆಗಳಲ್ಲಿ ಬಂದಿಯಾಗಿ ದುಃಖ ಪಡಬಾರ್ದು. ಇದಿಷ್ಟು ಆಚಾರ್ಯ ಚಾಣಕ್ಯರು ಮುಂದಿನ ಪೀಳಿಗೆಗೆ ಹೇಳಿರೋ ಕಟು ಸತ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.